ನಮಸ್ತೆ, ಹೇಳಿಮ್ಮ.
ಸ್ವಾಮಿ, ನಾವು ಭದ್ರಾವತಿಯಿಂದ ಮಾಡ್ತಾಯಿದ್ವಿ.
ಹೇಳಿಮ್ಮ.
ನನ್ನ ಮಗಂದು ಕೇಳಬೇಕಾಗಿತ್ತು.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
11/2 11 ಫೆಬ್ರವರಿ 2003 ಬೆಳಗಿನ ಜಾವ 4 ಗಂಟೆ ಸ್ವಾಮಿ ಹುಟ್ಟಿದ್ದು.
ಹ್ಞೂ ಹ್ಞೂ ಸರಿ.
ಉದ್ಯೋಗದ ಬಗ್ಗೆ ಕೇಳಬೇಕಾಯ್ತು ಮಿಸ್. ಸರ್ಕಾರಿ ಉದ್ಯೋಗ ಬರುತ್ತಾ ಬರಲ್ವೋ ಅಂತ ಕೇಳಬೇಕಾಯ್ತು.
ಸರ್ಕಾರಿ ಉದ್ಯೋಗಕ್ಕೆ ಅಷ್ಟು ಆದ್ಯತೆ ಇಲ್ಲ ತಾಯಿ.
ಟ್ರೈನಿಂದು ಡ್ರೈವರ್ ಮಾಡ್ತಿದ್ದು, ಓದಿತ್ತಿದ್ದೆ ಸ್ವಾಮಿ.
ಹ್ಞೂ ಟ್ರೈನಿಂಗ್ ಏನು?
ಟ್ರೈನು ಓಡಿಸ್ತಾರಲ್ಲ, ಡ್ರೈವಿಂಗು, ಅದು ಓದಿದ್ದೇನೆ ಸ್ವಾಮಿ.
ಹಾಂ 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 ಓದಿದಾನ?
ಬರುತ್ತೋ ಬರಲ್ವೋ ಅಂತ ಕೇಳ್ತೇನೆ.
ಹ್ಞೂ ಹ್ಞೂ ಸ್ವಲ್ಪ ಕಷ್ಟ ಇದೆ, ಒಂದು 2-3 ತಿಂಗಳು ಸ್ವಲ್ಪ ತಾಳ್ಮೆ ಇಟ್ಕೋಬೇಕಾಗತ್ತೆ, ಅನುಕೂಲ ಆಗತ್ತೆ. ನಾಗಪ್ಪನಿಗೆ ನಮಸ್ಕಾರ ಮಾಡ್ಕೊಳಕ್ಕೆ ಹೇಳಿ. ಅಶ್ವತ್ಥ ಕಟ್ಟೆಗೆ ಹೋಗಿ ಪ್ರತಿನಿತ್ಯ ನಮಸ್ಕಾರ ಮಾಡ್ತಾ ಬರಲಿ, ಖಂಡಿತ ಅನುಕೂಲ ಆಗತ್ತಮ್ಮ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ.
ಹಲೋ,
ಹೇಳಿಪ್ಪ.
ನಮಸ್ಕಾರ ಗುರುಗಳೇ.
ನಮಸ್ತೆ ಅಪ್ಪ, ಹೇಳಿ.
ನಮ್ಮ ಹೆಸರು ರವೀಂದ್ರ ಅಂತೇಳಿ.
ಸ್ವಲ್ಪ ಜೋರಾಗಿ ಮಾತಾಡಬೇಕಪ್ಪ.
ನಮ್ಮ ಹೆಸರು ರವೀಂದ್ರ ಅಂತೇಳಿ.
ಹೇಳಿಪ್ಪ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಮ್ಮದು ಮಂಡ್ಯ.
ಹಾಂ,
ವಯಸ್ಸು ಬಂದು 50, ಡೇಟ್ ಮಿಕ್ಕಿದ್ದು ಡೇಟ್ ಇಲ್ಲ ಗುರುಗಳೇ.
ಹೇಳಿಪ್ಪ, ಏನು ಕೇಳಬೇಕಾಗಿತ್ತಪ್ಪ?
ಅದೇ ನಮ್ಮ ವ್ಯವಹಾರಗಳೆಲ್ಲ, ಇಬ್ಬರು ಮಕ್ಕಳಿದ್ದಾರೆ.
ಹಾಂ,
ಉದ್ಯೋಗ ಇಲ್ಲ, BE ಮಾಡಿದ್ದಾರೆ ಇಂಜಿನಿಯರ್ನ.
ರಾಮ್ ರಾಮ್. ಹ್ಞೂ
ನಮ್ಮ
ಹ್ಞೂ ನಿಮ್ಮ ಮನೆ ದೇವ್ರು ಯಾರಪ್ಪ?
ಮುಂದಿನ ನಡೆ ಹೆಂಗೆ ಅಂತ ಕೇಳ್ಮಬುದ್ಧಿ.
ನಿಮ್ಮ ಮನೆ ದೇವ್ರು ಯಾರು?
ಚಾಮರಾಜನಗರ ಮಾಯಮ್ಮ ಅಂತಿದೆ ಗುರುಗಳೇ.
ಗಂಡು ದೇವರು
ಗಂಡದ ಮಾದೇಶ್ವರ.
ಮಹದೇಶ್ವರ. ಮಲೆ ಮಹದೇಶ್ವರನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ, ಅವನೇ ಅನುಗ್ರಹ ಮಾಡ್ತಾನೆ. ಅವನ ಪೂಜೆಯಲ್ಲಿ ಏನೋ ಸಮಸ್ಯೆ ಆಗಿರೋದ್ರಿಂದ ನಿಮಗೆ ಈ ಸಮಸ್ಯೆಗಳು ಎದುರಾಗಿದೆ. ಅವನನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. 24 ರೂಪಾಯಿಗಳನ್ನು ಮನೆಯಲ್ಲಿಟ್ಟು ಪ್ರತಿ ಸೋಮವಾರ ನಿಮ್ಮ ಮನೆ ಹತ್ತಿರ ಇರೋ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮನೆಯವರೆಲ್ಲ ಹೋಗಿ ಅಲ್ಲಿ ಸ್ವಾಮಿಗೆ ಬಿಲ್ವಪತ್ರೆ ಅರ್ಚನೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಒಳ್ಳೆಯದಾಗ್ಲಪ್ಪ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ.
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 ಹಲೋ,
ಹೇಳಿ.
ನಮಸ್ತೆ ಸ್ವಾಮಿ.
ನಮಸ್ತೆ, ಹೇಳಿಪ್ಪ.
ನನ್ನ ಮಗಳ ಬಗ್ಗೆ ಕೇಳಬೇಕಾಯಿತು, ಹಾಸನಿಂದ ಮಾಡ್ತಾ ಇದ್ದೀನಿ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತಮ್ಮ?
ನಮ್ಮ ಮಗಳು ಸ್ವಲ್ಪ ಓದ್ತಾವಳೆ, ಅವಳು ಒಂದು ಸ್ವಲ್ಪ ಮದುವೆಯಲ್ಲಿ ಗಡಿಬಿಡಿ ಆಗೋಯಿತು.
ಕೇಳಿಸ್ತಾ ಇಲ್ಲಮ್ಮ, ಸರಿಯಾಗಿ ಜೋರಾಗಿ ಮಾತಾಡಿ.
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ.
28ನೇ ತಾರೀಕು 12ನೇ ತಿಂಗಳು 2000 ಇಸ್ವಿ.
ಹಾಂ,
ಅದು ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ ಸ್ವಾಮಿ. ಅವಳ ಜೀವನದ ಭವಿಷ್ಯ ಹೆಂಗೈತಿ ಅಂತ ಒಂಚೂರು ಹೇಳಿ ಸ್ವಾಮಿ.
ದೋಷ ಅನ್ನೋದು ಮನುಷ್ಯನಿಗೆ ಇದ್ದೇ ಇರುತ್ತಮ್ಮ, ಏನಾರೂ ಒಂದು ದೋಷ ಇದ್ದೇ ಇರುತ್ತೆ. ಆ ದೋಷದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಏನು ಸಮಸ್ಯೆ ಇದೆ, ಏನು ಪರಿಹಾರ ಬೇಕಾಗಿದೆ ಅದನ್ನು ಕೇಳಿ ಸಾಕು.
ನಮ್ಮ ಮಗಳಿಗೆ ಒಂದು ಮದುವೆ ಮಾಡಿದ್ದೆ ಸ್ವಾಮಿ, ಅವನು ಹುಡ್ಗನೇ ಅಲ್ಲ.
ಅಯ್ಯೋ.
ಆ ಥರ ಆಗ್ಬಿಟ್ಟೈತೆ. ಮದುವೆ ಆಗಿ 4 ತಿಂಗಳ ತನಕ ಅವನು ಇವತ್ತು ಸಂಸಾರ ಮಾಡೋಣ ಅವತ್ತು ಸಂಸಾರ ಮಾಡೋಣ ಅಂತ ನಾಟಕ ಆಡ್ಕೊಂಡು ಹಿಂಗೆ ಬಂದು ಕೊನೆಗೆ ಸಂಸಾರ ಮಾಡ್ತಾ ಇಲ್ಲ ಅಂತ ಹೇಳಿದರೆ ನಿನ್ನ ಜೀವನದಾಗೆ ಬಿಡಕ್ಲ ಅಂತ ಹೆದರ್ಸವ್ನೆ ಸ್ವಾಮಿ. ಆವಾಗ ಅಲ್ಲಿಂದ ತಪ್ಪಿಸ್ಕೊಂಡು ನಮ್ಮ ಮನೆಗೆ ಬಂದ್ಬಿಟ್ಟಾಳೆ. ನಮಗೆ ಸಿಕ್ಕ ಒಟ್ನಲ್ಲಿ ನಮ್ಮ ಮಗಳು. ಅದರಿಂದ ನಮಗೆ ಬಿಡುಗಡೆ ಬೇಕು.
ದಯವಿಟ್ಟು ಅಲ್ಲಿ ದತ್ತಪೀಠಕ್ಕೆ ಬನ್ನಿ ತಾಯಿ, ಭಾನುವಾರ ಬನ್ನಿ ದತ್ತಪೀಠದಲ್ಲಿ. ಇದರ ಬಗ್ಗೆ ಶನಿವಾರ ಕೂಡ ಪೌರ್ಣಮಿ ಇರೋದ್ರಿಂದ Dattatreya ಮೂಲಮಂತ್ರ ಹೋಮ ಇರುತ್ತೆ. ಆವತ್ತಿನ ದಿನ ಅಲ್ಲಿ ಬನ್ನಿ ತಾಯಿ. ನಾನು ಇದಕ್ಕೆ ಬೇಕಾಗಿರೋ ಪರಿಹಾರ ಏನು ಅಂತ ದತ್ತನಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತ ಅನುಕೂಲ ಆಗುತ್ತೆ, ದುಃಖ ಪಡಬೇಡಿ ತಾಯಿ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ ನೋಡೋಣ. ಹಲೋ,
ಗುರೂಜಿ ಅವರೇ, ನಾವು ನಮ್ಮ ಮಗು ಬಗ್ಗೆ ಕೇಳಬೇಕಾಗಿತ್ತು.
ಸ್ವಲ್ಪ ಜೋರಾಗಿ ಮಾತಾಡಬೇಕು, ನನಗೆ ಸರಿಯಾಗಿ ಕೇಳಿಸೋ ಹಾಗೆ ಮಾತಾಡಬೇಕು ತಾಯಿ.
ನಾವು ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿಯವರೇ.
ಹೇಳಿಮ್ಮ.
ಡೇಟ್ ಆಫ್ ಬರ್ತ್ ಹೇಳಲಾ?
ಹೇಳಿಮ್ಮ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ನಾವು ಚನ್ನಪಟ್ಟಣ.
ಹೇಳಿಮ್ಮ, ಏನು ಕೇಳಬೇಕಾಗಿತ್ತು?
25/5/2004.
ಹಾಂ,
25/5/2004. ನನ್ನ ಮಗಳು ಅನನ್ಯ ಅಂತ.
ಸರಿ, ಏನು ಕೇಳಬೇಕಾಗಿತ್ತು?
ಹಲೋ,
ಏನು ಕೇಳಬೇಕಾಗಿತ್ತಮ್ಮ?
ಅವಳದು ಎಜುಕೇಷನ್ನು ಭವಿಷ್ಯದ ಬಗ್ಗೆ.
ಹ್ಞೂ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ, ಆತಂಕ ಪಡಬೇಡಿ. ಗಣೇಶನಿಗೆ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.